Friends, Bandi Mahakalamma ಟೆಂಪಲ್ಗೆ ಬಂದ್ವಿ. Full crowd, any time crowd. Actually ನಾನು 2010-11ಕ್ಕೆ ಬಂದಾಗ ಹೆಂಗಿತ್ತು ದೇವಸ್ಥಾನ, ಇವಾಗ ಹೆಂಗಾಗಿದೆ, ಫುಲ್ಲು ಡ್ರಾಸ್ಟಿಕ್ ಚೇಂಜ್. ಬಂಡಿ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಬಂದ್ವಿ, ಅದರದ್ದು ಕಂಟಿನ್ಯೂಯೇಷನ್ ವಿಡಿಯೋ ಇದಾಗಿರುತ್ತೆ.
ಪೂಜೆ ಮಾಡಿಸ್ಬೇಕಿತ್ತು, ಪೂಜೆ ಮಾಡಿಸ್ಬೇಕಿತ್ತು. ಹಾಂ ಹಾಂ, ಅಲ್ಲೇ ಬರ್ತಾರಾ? ಸರ್
ಫುಲ್ಲು ರಶ್ಶು. ಗಾಡಿ ಪೂಜೆ ಮಾಡ್ಸೋಣ ಅಂದ್ಕೊಂಡಿದ್ದೀವಿ, ನೋಡೋಣ. ಅಕಸ್ಮಾತ್ ಬರ್ತೀವಿ ಮಾಡ್ಕೊಡ್ತೀವಿ ಅಂತ ಅಂದರೆ ಓಕೆ, ಇಲ್ಲ
ಅಯ್ಯೋ ಇಲ್ಲ, ಡಾಗಿ ಡಾಗಿ ಡಾಗಿ.
ಅಂದರೆ ನಾವೇ ಒಂದು ತೆಂಗಿನಕಾಯಲ್ಲಿ ದೃಷ್ಟಿ ತೆಗೆದ್ಬಿಟ್ಟು ಇಡಗಾಯಿ ಹೊಡಿಬೇಕು.
ಹೊಡಿಯೋದಷ್ಟೇ. ಅಲ್ಲಿ ನಿಂಬೆಹಣ್ಣು ಇಸ್ಕೊಬಂದು ನಾವೇ ಹೊಡಿಯೋಣ.
ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಅವ್ರು ಬಿಸಿ.
ಈಗ ನಾನು ಮಾತಾಡೋದು ಆನ್ಸರ್ ಮಾಡು. ನಾವು ಬೇಡವಾ ನಿನಗೆ? ಮತ್ತೆಲ್ಲ ನೀನು ಬಂದೇ ಇಲ್ಲ ಇಷ್ಟು ದಿನ. ಹುಷಾರಿರ್ಲಿಲ್ವಾ? ಏನಾಗಿತ್ತು? ಜ್ವರ. ಯಾಕೆ ಜ್ವರ ಬಂತು? ಯಾಕೆ ಹೇಳು?
ಲೇಸು ಕುರ್ಕುರೆ
ಆಳು ಮುಳು ಕಡ್ಡಿ ಕಸ ಎಲ್ಲ ತಿಂದರೆ ಜ್ವರ ಬರುತ್ತೆ, ನೆಗಡಿ ಆಗುತ್ತೆ, ಕೆಮ್ಮು ಬರುತ್ತೆ ತಾನೇ? ಲೇಸೆಲ್ಲ ತಿಂತಿದ್ಯಾ? ಹಾಂ, ಆ ಹುಚ್ಚ ಬಂದಿದ್ದ ನೀನೆ ಗೊತ್ತಾ ನಮ್ಮ ಅಂಗಡಿ ಹತ್ರ? ಯಾವ ಹುಚ್ಚ ಹೇಳು? ಯಾವ ಹುಚ್ಚ? ಕಳ್ಳ. ಕಳಿಸ್ಲಾ ನಿಮ್ಮ ಮನೆ ಹತ್ರ? ಕಳಿಸ್ತೀನಿ. ನೀನು ಕುರ್ಕುರೆ, ಲೇಸು, ಫೋನು ಕಳಿಸೇ ಕಳಿಸ್ತೀನಿ. ನೀನೇನು ಮಾಡ್ಬೇಕು ಅದಕ್ಕೆ? ಕಳಿಸ್ಬಾರ್ದು ಅಂದರೆ ಏನು ಮಾಡ್ಬೇಕು ಹೇಳು?
ಹಾಲು ಮುಳ್ಳು ಕಡ್ಡಿ ಕಸ ತಿನ್ನಬಾರ್ದು.
ತಿನ್ನಬಾರ್ದು. ಆಮೇಲೆ ಫೋನು ಜಾಸ್ತಿ ನೋಡಬೇಕಾ?
ನೋಡ್ಬೋದು.
ನೋಡಲಿಲ್ಲ ಅಂದರೆ ನೋಡಿದ್ರೆ ಕಳಿಸ್ತೀನಿ. ನೀನೇನು ಬಂದಿದ್ದ, ನಾನು ಹೇಳ್ದೆ ಹೋಗಪ್ಪ ಒಂಚೂರು ತನಿ ಮನೆಗೆ, ಅವಳು ಜಾಸ್ತಿ ಫೋನ್ ನೋಡ್ತಾಳೆ, ಜಾಸ್ತಿ ಲೇಸು ಕುರ್ಕುರೆ ಎಲ್ಲ ಜಾಸ್ತಿ ತಿಂತಾಳೆ ಅಂತ. ಆಮೇಲೆ ನಿಮ್ಮಮ್ಮ ಫೋನ್ ಮಾಡಿ ಹೇಳಿದ್ಲು ಬೇಡ ಅಂತ. ಏನು ಹೇಳು? ಕಿಸು ಒಂದು ಕಿಸು ಹಿಂಗೆ.
ಓಕೆ, ಹಾಯ್ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬಾ ತನಿ ಬಾ. ನಡಿ ಬಾ. ಅಯ್ಯೋ. ಜಾಸ್ತಿ ಇರುತ್ತೆ ಒಂದೊಂದು ವಾರ ವಾರ.
ಅದೇನೋ.
ಹೇಳಿ ಮೇಡಮ್ ಜಿ, ಏನು ಹೇಳಿದ್ರು?
ಮೊಳಕೆ ಕಾಳು ಏನಮ್ಮ?
ನಡಿ.
ಸಾಕು ಮಮ್ಮಗಳೇ.
ಮತ್ತೆ ಹೇಳು.
Hi friends, good morning.
ನಾವು ದೇವಸ್ಥಾನಕ್ಕೆ ಬಂದಿದ್ವಿ.
ನಾವು ದೇವಸ್ಥಾನಕ್ಕೆ ಬಂದಿದ್ವಿ, ಹಂಗೆ ಊಟ ತಿನ್ಕೊಂಡು ಆಟ ಸಾಮಾನ್ಕೊಂಡು ನಡೀತಾ ಇದ್ವಿ.
ಹ್ಞೂ, ಹೌದಾ? ಈಗ ಎಲ್ಲಿ ಹೋಗ್ತಾ ಇದೀವಿ?
ಈಗ ಮನೆಗೆ.
ಮನೆಗೆ ಹೋಗ್ತಾ ಇದೀವಾ? ಹ್ಞೂ.
ನೋಡಿ ಹೆಂಗ್ ಹೋಯ್ತವ್ನೆ.
ಹಾಯ್ ಫ್ರೆಂಡ್ಸ್, ದರ್ಶನ ಮುಗೀತು, ಹೊರಟಿದ್ದೀವಿ ಮತ್ತೀಗ ಅಮ್ಮನ ಮನೆಗೆ. ಅಮ್ಮನ ಮನೆಗೆ ಹೋಗಿ ಅವಳನ್ನ ಬಿಟ್ಬಿಟ್ಟು, ಇಲ್ಲ ಬಿಟ್ಬಿಟ್ಟು ಹೋಗೋದಾ ಕರ್ಕೊಂಡು ಹೋಗೋದಾ ಅಂತ ನೀ ನಮ್ಮ ಮನೆಗೆ? ಹಾಂ.
ಬರ್ತೀನಿ.
ಬರ್ತೀಯಾ?
ಬರ್ತೀಯಾ ಬರಲ್ವಾ?
ಬರ್ತೀನಿ.
ನಿಮ್ಮ ಅಮ್ಮಂಗೆ ಫೋನ್ ಮಾಡಿ ಹೇಳ್ಬಿಡು, ನಾವು ದೊಡ್ಡ ಮನೆಗೆ ಹೋಯ್ತೀವಿ ಬರಲ್ಲ ಅಂತ, ಓಕೆನಾ? ಈಗ ಕಾರ್ ಪೂಜೆ ಮಾಡಿಸ್ತಾ ಇಲ್ಲ, because full rush ಇದ್ದಾರೆ. ನೋಡಿದ್ರೆ ಗೊತ್ತಾಗುತ್ತೆ. ಕೇಳಲೂ ಇಲ್ಲ ನಾವು. ನಿಂಬೆಹಣ್ಣು ತಗೊಂಡು ನಾವೇ ದೇವ್ರ ಹತ್ರ ಇಟ್ಟು ಕೊಟ್ಟರು, ಅದನ್ನು ವೀಲ್ ಇಟ್ಬಿಟ್ಟು ಹಾಗೆ ಹೋಗೋದಷ್ಟೇ.
ಪಚ್ಕರಿ ಪಿಚ್ಕರಿ.
ಫ್ರೆಂಡ್ಸ್, ಏನು ಗೊತ್ತಾ, ನನಗೆ ತುಂಬ ಇಷ್ಟ ಬಂಡಿ ಮಕ್ಕಳಮ್ಮ ಟೆಂಪಲ್ಲು. ಎಷ್ಟು ಒಂದು 2009, 10 ಅವಾಗಿಂದ ನಾನು ಬರ್ತಾ ಇದ್ದೀನಿ. ನನಗೆ ತುಂಬ ಇಷ್ಟ. ನಾನು ಏನು ಕೇಳ್ಕೊಂಡಿದ್ದೀನಿ ಅದೆಲ್ಲ ಆಗಿದೆ. ಆ್ಯಕ್ಚುಲಿ ಏನೋ ಒಂಥರ ಒಂದು ಪಾಸಿಟಿವು. ಅವಾಗಿಂದ ಬರ್ತಿದ್ನಲ್ಲ, ಅವಾಗ ಬರೋ ಫೀಲಿಂಗ್ಸ್ಗೂ ಇವಾಗ ಬರೋ ಫೀಲಿಂಗ್ಸ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಯಾಕೆ ಗೊತ್ತಾ? ಅವಾಗ ಬರೀ ಒಂದು ಗುಡಿಸ್ಲು ಥರ ಮಾಡಿದ್ರು ದೇವ್ರನ್ನ. ಅಂದರೆ ದೇವ್ರು ಇಟ್ಟಿದ್ದಿದ್ದೆ ಅಲ್ಲಿ ಕಲ್ಗೆ ವಿಗ್ರಹಕ್ಕೆ ಪೂಜೆ. ಇವಾಗ ಹೆಂಗಾಗಿದೆ ಅಂದರೆ ನೆಮ್ಮದಿಯಾಗಿ ದೇವ್ರನ್ನ ನೋಡೋಕ್ಕೆ ಬಿಡಲ್ಲ. ಎಷ್ಟು ಕೋಪ ಬರುತ್ತೆ ಅಂದರೆ, ಅಷ್ಟು ದೂರದಿಂದ ಬರ್ತೀವಿ, ಅಷ್ಟು ದೂರ ಅನ್ನೋದಕ್ಕೂ ಮ್ಯಾಟರ್ ಇಲ್ಲ, ಕ್ಯೂವಲ್ಲಿ ನಿಂತ್ಕೋತೀವಲ್ವ, ಸ್ಪೆಷಲ್ ದರ್ಶನಕ್ಕೆ ಅಂತ 200 ರುಪೀಸ್ ಇಸ್ಕೋತಾರೆ. ದುಡ್ಡು ಮ್ಯಾಟರ್ ಅಲ್ಲ. ನಾವು ಅಷ್ಟು ದೂರದಿಂದ ಬಂದು ಒಂದು 10 ಮಿನಿಟ್ಸ್ ದೇವ್ರನ್ನ ನೋಡೋಕೆ ಬಿಡಲ್ಲ. ಅದು ಏನೇ ಇರಲಿ ಪಾಪ, ಅವ್ರಿಗಾದ್ರೂ ಅರ್ಥ ಆಗೋದು ಬೇಡವೋ? ಮ್ಯಾನೇಜ್ಮೆಂಟ್ ನಿಜ ನಂಗೆ ತುಂಬ ನನಗೇನೋ ಇಷ್ಟ ಆಗಿಲ್ಲ ಫ್ರೆಂಡ್ಸ್, ಇದು ನನ್ನ ಒಪಿನಿಯನ್ನು. ನಿಮಗೆ ಅದಕ್ಕೆ ಅವಾಗ ಪ್ರತಿ ವಾರ ಬರ್ತಿದ್ದೆ, ಶುಕ್ರವಾರ ಬರ್ತಿದ್ದೆ. ವಾರದಲ್ಲಿ ಒಂದಿನ ಫಿಕ್ಸು, ಮಂಗಳವಾರ ಆದರೂ ಆಯಿತು, ಶುಕ್ರವಾರ ಆದರೂ ಆಯಿತು, ಭಾನುವಾರ ಆದರೂ ಆಯಿತು, ವಾರಕ್ಕೆ ಒಂದಿನ ಬರ್ತಿದ್ದೆ. ಒಂದೊಂದ್ಸಲ ಬೇಜಾರಾಗ್ಬಿಡುತ್ತೆ, ಏಂತಕ್ಕೆ ಬರಬೇಕು, ಏಂತಕ್ಕೆ ನೋಡ್ಬೇಕು, ನೋಡೋಕ್ಕೆ ಬಿಡಲ್ವಲ್ಲ. ನಾನು ದೇವ್ರ ಪ್ರಾಬ್ಲಮ್ ಅಂತ ಹೇಳ್ತಿಲ್ಲ, ಇವತ್ತು ದೇವ್ರ ಹತ್ರ ಇದನ್ನೇ ಕೇಳ್ಕೊಂಡಿದ್ದು, ಇದಕ್ಕೇನಾದರೂ ಪರಿಹಾರ ಹುಡ್ಕು, ನಿಮ್ಗೆ ನೋಡೋಕೆ ಬಿಡ್ತಿಲ್ಲ ನೀನು, ಹಿಂಗೆ ಕೇಳ್ಕೊಂಡು ಬನ್ನಿ. ನಾನು ದೇವ್ರ ಹತ್ರ ನಾನು ಹಿಂಗೆ ಕ್ಯಾಶುವಲ್ ಆಗಿ ಮಾತಾಡ್ತೀನಿ. ಹೊರ್ನಾಡು ಅನ್ನಪೂರ್ಣೇಶ್ವರಿಗೆ ನಾನು ಯಾಕೆ ಅಷ್ಟು ದೂರ ತಿಂಗಳು ಅಥವಾ ಮನ್ಸಿಗೆ ಬಂದಂಗೆ ಇಷ್ಟ ಆದಂಗೆ ಎಲ್ಲರೂ ಹೇಳ್ತಾರೆ, ನೀನು ಬಿಡಮ್ಮ ಅನ್ನಪೂರ್ಣೇಶ್ವರಿಗೆ ಜಾಸ್ತಿ ಹೋಗ್ತೀಯಾ ಅಂತ. ನೆಮ್ಮದಿಯಾಗಿ ಪೇಷನ್ಸಿಂದ ಕೇಳ್ಕೊಬೋದು ಫ್ರೆಂಡ್ಸ್. ಒಂಥರ ಹೆಂಗೆ ಅಂದರೆ ಅಲ್ಲಿ ಯಾರು ತಳ್ಳೋರು ಇರಲ್ಲ, ಹೋಗಿ ಅನ್ನೋರು ಇರಲ್ಲ, ಎದೆದ್ರುಗಡೆನೆ ಒಂದು 10 ಹೆಜ್ಜೆ ಇರುತ್ತಡುಮ, ಹಾಂ, 10 ಹೆಜ್ಜೆನೂ ಇಲ್ಲ, 10 ಹೆಜ್ಜೆನೂ ಅಲ್ಲ ಫ್ರೆಂಡ್ಸ್, ಒಂದು 5 ಹೆಜ್ಜೆ ಅಂದ್ಕೊಳ್ಳಿ. 5 ಡಿಫ್ರೆನ್ಸಲ್ಲಿ ಇರುತ್ತೆ. ಎಷ್ಟು ನೆಮ್ಮದಿಯಾಗಿ ಪೀಸಾಗಿ ಕೇಳ್ಕೊಬೋದು, ನೋಡ್ಬೋದು. ಇವತ್ತು ನನಗೆ ಕಣ್ಮುಚ್ಚಿದ್ರೆ ಅನ್ನಪೂರ್ಣೇಶ್ವರಿ ಕಣ್ಮುಂದೆ ಬರುತ್ತೆ, because ಆ ದೇವ್ರನ್ನ ಹಾಗೆ ಕಣ್ ತುಂಬಿಸ್ಕೊಂಡು ಬರ್ತೀವಿ. ಇಲ್ಲಿ ತುಂಬ ಒಂಥರ ಅಷ್ಟು ದುಡ್ಡು ಕೊಟ್ರು, ಅಷ್ಟು ದೂರದಿಂದ ಬಂದಿದ್ರು, ಆಮೇಲೆ ಅಷ್ಟೊತ್ತವರೆಗೂ ಕೀವಲ್ಲಿ ನಿಂತಿದ್ರು ತಳ್ಬಿಡ್ತಾರೆ. ಲೇಡೀಸ್ ಅಂತ ನೋಡಲ್ಲ, ಹಾಗೆ ತಳ್ಬಿಡ್ತಾರೆ. ನಂಗೆ ಇಷ್ಟ ಆಗಿಲ್ಲ ಫ್ರೆಂಡ್ಸ್. ಆ ದೇವರೇ ಅದಕ್ಕೇನಾದರೂ ಪರಿಹಾರ ಹುಡುಕ್ಬೇಕು. ಗೊತ್ತಿಲ್ಲ, ದೇವ್ರ ಮೇಲೆ ಬಿಟ್ಟಿದ್ದೀವಿ. ಬಿಸ್ನೆಸ್ ಆಗಿಬಿಟ್ಟಿದೆ ಈಗ, ದೇವಸ್ಥಾನನೇ ಬಿಸ್ನೆಸ್ ಆಗಿಬಿಟ್ಟಿದೆ. ನಂದು ಇದು ಒಪಿನಿಯನ್. ಬೇಜಾರಾಗಿದ್ದರೆ ಸಾರಿ. ಯಾರಿಗಾರು ಈ ವಿಡಿಯೋ ನೋಡಿ ನಿಮ್ಗೇನಾದರೂ ತಪ್ಪಾಗಿ ಮಾತಾಡ್ತಾ ಇದ್ದಾಳೆ ಅಂತ ನಿಮ್ಗೆ ಅನಿಸಿದ್ರೆ, ಇದು ನನ್ನ ಒಪಿನಿಯನು. ನನಗಿಷ್ಟ ಆಗಿಲ್ಲ, ದೇವ್ರಿಷ್ಟ, ಆ ಮ್ಯಾನೇಜ್ಮೆಂಟ್ ಇಷ್ಟ ಆಗಿಲ್ಲ ಫ್ರೆಂಡ್ಸ್. ಈಗ ನಮ್ಮ ಅಮ್ಮನ ಮನೆಗೆ ಹೋಗೋಣ ಅಂತ. ಇವರಿಬ್ರು ಕತೆ, ಮೂರು ಜನದ ಕತೆ ನೋಡಿ.
ನಾನು ಮನೆಗೆ ಹೋಗ್ಬೇಕಾ?
ಹೋಗಲ್ವಾ?
ಮನೆಗೆ ಹೋಗ್ತೀಯ, ನಮ್ಮ ಮನೆಗೆ ಬರ್ತೀಯಾ ತಾನೇ? ನಮ್ಮ ಮನೆಗೆ ಬರ್ತೀಯಾ, ನಿಮ್ಮ ಅಮ್ಮನ ನಿಮ್ಮ ಮನೆಗೆ ಹೋಯ್ತೀಯಾ?
ಅಲ್ಲಿ ಮನೆಗೆ.
ಹಾ, ಇವಾಗ ಲೇಬರ್ ಬಂದ್ಬಿಡು.
ಇವಾಗ ಅಮ್ಮಂಗೆ ಹೇಳ್ಬಿಟ್ಟು ಬಂದ್ಬಿಡು, ನಮ್ ಬರಲ್ಲ.
ಹಾಲ್ ತಗೊಂಡ್ರಾ?
ತಗೋತೀವಿ ಈಗ. ನೀನು ಹೋಗೋದು ಹೋಗಲ್ವಾ?
ಅವಳು ಗೊತ್ತು, ಅಲ್ಲಿ ಹೋದ್ರೆ ಇಟ್ಕೊಂಡ್ಬಿಡ್ತಾನೆ ನನ್ನ ಅಂತ.
ಹಾಲು ಹಾಲು ತಗೋಬೇಕು.
ಹಾಲು ಇಲ್ಲೇ ಸಿಗಲ್ವಾ?
ಹಾಂ ಹಾಂ.
ಅದನ್ನ ಕಳಿಸ್ಬಾ.
ಬಂದ್ವಿ ಅಮ್ಮನ ಮನೆಗೀಗ.
ಸ್ಲಿಪ್ಪರ್ ಹಾಕೋ. ಹಾ.
ಫ್ರೆಂಡ್ಸ್, ಇವಾಗ ಅಮ್ಮನ ಮನೆ ಮುಗಿಸ್ಕೊಂಡು ತನಿ ನಮ್ಮ ಮನೆಗೆ ಬರ್ತಾ ಇದ್ದಾಳೆ.
ಇವಾಗ ನಾನು
ಅಮ್ಮನ ಮನೆ ಮುಗಿಸ್ಕೊಂಡು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಗೆ ಹೋಗೋಕ್ಕೂ ಮುಂಚೆ ಅಮ್ಮ ಏನೋ ಮನೆ ಖಾಲಿ ಮಾಡ್ತಾ ಇದ್ದಾರೆ. ಇಲ್ಲೊಂದು ಮನೆ ನೋಡಿದಾರಂತೆ, ನೋಡೋಣ, ಚೆನ್ನಾಗಿದ್ರೆ ಓಕೆ ಮಾಡಿಬಿಟ್ಟು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಏನಾಗುತ್ತೆ ಅಂತ.
ಡ್ರಾಯಿಂಗ್ ಹೋಗ್ಬೇಕು ನಾನು.
ಅಯ್ಯೋ, ಆಯಿತು, ಕುತ್ಕೊಳಪ್ಪ. 4 ಗಂಟೆಗೆ ಗೋಪಾಲನ್ ಮಾಲಲ್ಲಿ ಡ್ರಾಯಿಂಗ್
ಅಯ್ಯೋ, ತಲೆ ಕೆಡಿಸ್ಬಿಡ್ತಾನೆ.
ಗಾಡಿ ಹಾಕಲ್ಲ ನೀನು 4 ಗಂಟೆಗೆ, ನಿಮ್ಮ ಅಣ್ಣನ 2 ಗಂಟೆಗೆ.
ತಲೆ ಕೆಡಿಸ್ಬಿಡ್ತಾನೆ ಫ್ರೆಂಡ್ಸ್.
ಅಲ್ಲಡುಮ, ಕೇಳಿಸ್ಕೊ, 2 ಗಂಟೆಗೆ ಏನು 2 ಅವರ್ ಆಗುತ್ತಾ ಬಟ್ಟೆ?
ಫ್ರೆಂಡ್ಸ್, ತಲೆ ಕೆಡಿಸ್ಬಿಡ್ತಾನೆ ತಂದ.
ಅಲ್ಲ, 4 ಗಂಟೆಗೆ
ಸ್ಕಂದ ತಲೆ ಕೆಡಿಸ್ಬಿಡ್ತಾನಂತೆ. ಅಲ್ಲ ಕಣೋ, ಅಣ್ಣ ಬಟ್ಟೆ ತಗೊಳ್ಳೋದು 2 ಅವರ, 1 ಅವರು ಬಟ್ಟೆ ತಗೊಂಡು ಒಂದು ಡ್ರಾಯಿಂಗ್ ಕಾಂಪಿಟೇಷನ್ 4 ಗಂಟೆಗೆ, ಅಲ್ಲೊಂದು 5 ಗಂಟೆ,
ತಂದ ನಿನ್ನ ಹತ್ರ ನೋಡಿ.
ಬಾಮ ಈ ಕಡೆ.
ಮತ್ತು ಮನೆಗೆ ಬಂದು ಗಾಡಿ ಹಾಕೋದು ಅಷ್ಟೇ.
ಅವ್ಳ ಅಜ್ಜಿ ಕುತ್ಕೊಳ್ಳುತ್ತೆ.
ಹಿಂಗೆ
ಗೊತ್ತಾಯ್ತು, ಗೊತ್ತಾಯ್ತೈತೆ ನಿಂಗೆ ಎಷ್ಟೊತ್ತಾಯ್ತದೆ ಅಂತ ನೋಡ್ತಾ ಇರು.
ಆಯ್ತು, ಹಂಗೇನಾದರೂ ಹೇಳ್ಬೇಕು ಹೇಳು.
ಚಿಕನ್ ಬೇರೆ ಹೇಳೇ ಇಲ್ಲ ನಾನಿನ್ನು.
ಮತ್ತು ನಾಳೆ ಹಾಕಲ್ಲ, ಇವತ್ತು ಸುಮ್ಮನೆ ಹಾಕ್ಲೇಬೇಕು.
ಬಾ, ತಲೆ ಹಾಕ್ಬಾರ್ದು. ಸ್ವಲ್ಪ ಇವಳಿಗೆ ಹೇಳಿ.
ತನಿ ತಲೆ ಹಾಕ್ಬಾರ್ದು.
ಇವಾಗ ಹೋಗಿದ ತಕ್ಷಣ ತಂದು ಕಲಿಸ್ಕೊಡ್ತೀನಿ.
ಹಂಗೆ ಮಾಡು. ಹಂಗೆ 1 ಕೆಜಿ ಚಿಕನ್ ತಗೋತೀಯಾ?
ಏನು ಇನ್ಯಾವ ಮಾಡ್ತೀಯ ನೀನು? ಚಿಕನ್ ಮಾಡ್ತೀಯ?
ಅಯ್ಯೋ, ನೋ,
ಈಗ ಹೋಗಿದ ತಕ್ಷಣ ಮಾಡ್ತೀಯಾ? ತರಿಸ್ತೀನಿ. ಹಾಂ,
ಎಷ್ಟೊತ್ತಾಗುತ್ತೆ? ನಾನು ಈಗ ಹೊಟ್ಟೆ ತುಂಬಿತು, ಬಟ್ ನಾನು ಮಾಡ್ತೀನಿ.
ಟೈಮ್ ಎಷ್ಟು? ನನಗೂ ಏನು ಬೇಡ ಬೇಕಾರೆ, ಅವ್ರು ತಿಂದವ್ರು ನೆನ್ನೆ
ಮಕ್ಕಳಿಗೆ
ಯಾರು ಕ್ಲೋಸ್ ಮಾಡಿದ್ದು?
ಬೇಕು.
ನೀನು ಮಾಡು ಅಂದರೆ ಮಾಡ್ತೀನಿ. ನನಗೂ ತಿನ್ಬೇಕು ಅನ್ನಿಸ್ತಿತ್ತು, ಬಟ್ ಇವಾಗ ತಿನ್ನೋಕ್ಕಾಗಲ್ಲ, ಆಮೇಲೆ ತಿನ್ನು. ನಂಗೆ ಹೊಟ್ಟೆ ಹಸಿತಿತ್ತು, ಅದಕ್ಕೆ ತಿನ್ಕೊಬಿಟ್ಟೆ ಅಮ್ಮನ ಮನೆ.
ನಂಗೇನು ಬೇಡಪ್ಪ, ತರ್ಸ್ಕೊಡ್ತೀನಿ, ಮಾಡ್ಕೊಳ್ರಿ.
ನೀನು ತಿನ್ನಲ್ಲ ಅಂದಮೇಲೆ ಎಂತಕ್ಕೆ ಮಾಡಬೇಕು ಡುಮ್ಮ ಹೇಳು.
ನೀವು ತಿನ್ರಿ, ನೀವು ತಿನ್ಬೇಕು ತಾನೇ. ನಂಗೆ ಇಷ್ಟ ಇಲ್ಲ.
ಈಗ ನಾನೀಗ ಅಮ್ಮನ ಮನೇಲಿ ತಿನ್ಬಿಟ್ಟಿದ್ದೀನಿ.
ಈಗ ಸಾಯಂಕಾಲ ತಿನ್ಕೋ, ಮನೇಲೇ ಇರ್ತೀರ.
ಈಗ ಬರೋದು ಬೇಡ ಗಾಡಿ ಹತ್ರ.
ಬಂದ್ಬಿಟ್ಟು ಹೋಗು ಬೇಗ.
ನೋಡೋಣ ಫ್ರೆಂಡ್ಸ್, ಚಿಕನ್ ಮಾಡೋಣ ಅನ್ಕೊಂಡ್ವಿ.
ಇಲ್ಲೇ ಅಂದ್ರು ನಿಮ್ಮಮ್ಮ.
ಚಿಕನ್ ಮಾಡೋಣ ಅಂದ್ಕೊಂಡೆ, ಬಟ್ ಹೊಟ್ಟೆ ಹಶುಗೆ ಅಮ್ಮನ ಮನೇಲಿ ಅದೇನೋ ಏನಂತಾರೆ ಅದಕ್ಕೆ, ಮಸ್ಕಾಯಿ ಏನೋ ಮಾಡಿದ್ರು, ಚೆನ್ನಾಗಾಯ್ತು. ತಿಂದ್ಬಿಟ್ಟು ಈಗ ಹೊಟ್ಟೆ ಹಸಿಯಲ್ಲ.
ಮಸ್ಕಾ ಏನು?
ಮಸ್ಕಾಯಿ ಅಂದರೆ ಏನೋ ಗೊತ್ತಿಲ್ಲ ನಂಗೂ ಗೊತ್ತಿಲ್ಲ, ಒಟ್ಟು ಚೆನ್ನಾಗಿತ್ತು.
ಮಸ್ತಿರೋ ಕಾಯಿ.
ಮೊಸರು ಕಾಯಿ.
ಏನಾಗಲ್ಲ, ನಾನು ರಜಾ ಹಾಕ್ಸ್ರಿ ಅಂದಿದ್ರು ಆಗಲ್ಲ. ಬಾಯ್.
ಹೋಗು ಬಾಯ್ ಅಮ್ಮ. ಫ್ರೆಂಡ್ಸ್, ಇವಾಗ ನಾವು ಹೊರಟಿದ್ದೀವಿ ಮನೆಗೆ. ಒಂದು ನಿಮಿಷ, ಒಂದು ನಿಮಿಷ. ಅಲ್ಲಿ ಬೇರೆ ಒಬ್ಬರು ಹರ್ಬಲ್ ಲೈಫ್ ಪ್ರಾಡಕ್ಟ್ ತೊಗೊಳಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಅಂದರೆ ವೆಯ್ಟ್ ಮಾಡ್ತಾ ಇದ್ದಾರೆ ಮೀನ್ಸ್ ನಾವು ಮನೆಗೆ ಬರೋದಕ್ಕೆ ಕಾಯ್ತಾ ಇದ್ದಾರೆ. ಮನೆಗೆ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಏನಾಯಿತು?
ಏನೋ ಸಿಗಲ್ಲ ಪಾರ್ಲರ್ ಏನೋ ಬಿಡ್ತಾರೆ.
ಏನು ಏನು ಸೋನಾ?
ತೆಂಗಿನಕಾಯಿ, ಇದು ಎಳ್ನೀರು.
ಅವರು ಬಂದಾದಮೇಲೆ ಅವ್ರಿಗೆ ಪ್ರಾಡಕ್ಟ್ ಕೊಟ್ಟು ಸ್ವಲ್ಪ ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಎಲ್ಲ ಮಾಡಿ ವೆಯ್ಟ್ ಲಾಸ್ಗೆ
ಎಳ್ನೀರ್ಕಾಯ.
ಎಳ್ನೀರ್ ಕಾಯಿ ಇಲ್ಲಮ್ಮ, ಎಳ್ನೀರು ಅಷ್ಟೇ.
ಯೂಸ್ ಮಾಡ್ತಾ ಇದ್ದಾರೆ. ಕೊಟ್ಬಿಟ್ಟು ಮತ್ತೆ ಅಣ್ಣ ಬರ್ತಾನೆ. ಅಣ್ಣನ ಜೊತೆ ಒಂದು ಸ್ವಲ್ಪ ಹೊರಗಡೆ ಕೆಲಸ ಇದೆ, ಮುಗಿಸ್ಕೊಂಡು ಬರಬೇಕು.
ಇಲ್ಲಿಗೆ ಬಂದ್ಬಿಟ್ಟು ಹಂಗೆ ಹಿಂಗೆ.
ಹಾಗೆ ನೋಡ್ತಾ ಇರಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ. ಈಗ ಏನು ಮಾಡಬೇಕು ಅಂದರೆ,
ಹತ್ರ ಮಾತ್ರ ಕರ್ಕೊ ಹೋಗ್ಬೇಕು.
ತನಿ ಚಿಕನ್ ತಿಂತ್ಯಾ? ಹಾಂ, ಚಿಕನ್ ಬೇಕಾ ಏನು?
ಚಿಕನ್.
ಈಗ ನಾನು ಊಟ ಮಾಡಿದೆ, ಅವಿ ಊಟ ಮಾಡಿಲ್ಲ. ಎತ್ತೋ ಅಲ್ಲೆಲ್ಲ ಬಿದ್ದೈತೆ ಲಿಪ್ಸ್ಟಿಕ್ ಎಲ್ಲ.
ಹೊಟ್ಟೆ ಮಾಮ ಪುಸ್ಕಿ.
ಈಗ ಚಿಕನ್ ಮಾಡಿ ಒಂಚೂರು ಗೀ ರೈಸ್ ಮಾಡಿಬಿಟ್ಟು ಅಣ್ಣ ಬರೋಷ್ಟರಲ್ಲಿ ರೆಡಿ ಆಗಬೇಕು. ರೆಡಿ ಆಗೋದೇನಿಲ್ಲ, ಹಿಂಗೆ ಹಿಂಗೆ ಹೋಗ್ಬಿಡೋದು. ಅಡುಗೆ ಮಾಡಿಬಿಟ್ಟು ಹೋಟ್ಲಿಗೆಲ್ಲ ರೆಡಿ ಮಾಡಿಬಿಟ್ಟು. ಹೊಡೆದೋಯ್ತೇನೋ ನೋಡು ಕ್ಯಾಪು. ನಾವು ಎಷ್ಟೆಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಬರೋದು. ಅದಕ್ಕೆ ಹೋಟ್ಲದೊಂದು ಚಿಕನ್ ಒಂದು ರೆಡಿ ಮಾಡಿಬಿಟ್ಟು ಹೋದರೆ ಸೋನು ಸಲಾಡು ಚಟ್ನಿ ಎಲ್ಲ ಮಾಡ್ಕೋತಾಳಂತೆ. ಸೊ ಇವಾಗ ಚಿಕನ್ ಗ್ರೇವಿ ಮಾಡಿ ಮತ್ತು ಗೀ ರೈಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಹೇಗೆ ಮಾಡ್ತೀನಿ ಗೊತ್ತಿಲ್ಲ, ಅದರದ್ದು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ನಾನೀಗ ಪ್ರಿಪ್ರೇಷನ್ ಮಾಡ್ಕೋತೀನಿ. ಅವಿ ಚಿಕನ್ ತರಕ್ಕೆ ಹೋಗೈತೆ. ಅವಿ ಬರೋಷ್ಟು ನಾನು ಮಸಾಲೆಗೆಲ್ಲ ರೆಡಿ ಮಾಡ್ಕೊತೀನಿ. ಫೋನ್ ಬೇರೆ ಚಾರ್ಜ್ ಇಲ್ಲ, ಇಲ್ಲ ಫೋನ್ ಚಾರ್ಜ್ ಆಗಬೇಕು. ಫ್ರೆಂಡ್ಸ್, ಈಗ ನಾನು ಟೈಮು 5 ಗಂಟೆ. ಬೆಳಗ್ಗೆ ಅಮ್ಮನ ಮನೇಲಿ ಟಿಫನ್ ಮಾಡಿದ್ದು, ಒಟ್ಟಿಗೆ ಊಟ ಮಾಡೋಣ ಅಂದ್ಬಿಟ್ಟು ಗೀ ರೈಸು ಮತ್ತು ಚಿಕನ್ ಕುರ್ಮಾ ಮಾಡಿದ್ದೀನಿ. ಹೇಗಿದೆ ಅಂತ ಗೊತ್ತಿಲ್ಲ, ನನಗೇನೋ ಚೆನ್ನಾಗಿರುತ್ತೆ ನಾನು ಮಾಡಿರೋದು. ಏನಂತ ಹೆಂಗಿದೆ ಟೇಸ್ಟು?
ಸೂಪರ್.
ನಾನು ತಿಂದ್ಬಿಟ್ಟು ಹೇಳ್ತೀನಿ. ತನಿ ಹೆಂಗಿದೆ ತನಿ?
ಸೂಪರ್.
ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್, ತಿಂತಾ ಇದ್ದೀನಿ.
ಹೊಟ್ಟೆ ಹಸಿಗೆ.
ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದೆ.
ಓಕೆ, ಬಾಯ್ ಫ್ರೆಂಡ್ಸ್. ಈಗ ಎಲ್ಲ ಊಟ ಮುಗೀತು. ಟೈಮು 5:30. ಈಗ ಹೋಟ್ಲಿಗೆ ಎಲ್ಲ ರೆಡಿ ಮಾಡಿದ್ವಿ, ಹೊರಡಬೇಕು. ಊಟ ಮಾಡಿದ್ವಲ್ವಾ, ಸುಸ್ತಾಗ್ತಾಯಿತ್ತು ಅಂತ ಹಾಗೆ ಕೂತಿದ್ದೀವಿ.
ಏನ್ ಬೇಕು?
6 ಗಂಟೆಗೆ ಹೊರಡಬೇಕು. ಅವಿ ಚಾರ್ಕೋಲ್ ತರಕ್ಕೆ ಹೋಗಿದ್ದಾರೆ. ಎಲ್ಲ ಐಟಮ್ಸ್ ನೋಡಿ ಅಲ್ಲಿ ರೆಡಿ ಆಗಿದೆ. ಹೊರಡೋದೊಂದೇ ಬಾಕಿ. ಏನ್ರಿ? ಹಲೋ, ಯಾಕೆ? ಏನು ಏನು ಮೇನು?
ಮೇನ್ ಐಟಮ್ ಬರ್ತದೆ.
ನೀನು ಅದನ್ನೇ ತರಕ್ಕೆ ತಾನೇ ಹೋಗಿದ್ದೀಗ.
ಹ್ಞೂ, ತಂದು ಅಲ್ಲೇ ಗಾಡಿ.
ಫ್ರೆಂಡ್ಸ್, ಏನು ಗೊತ್ತಾ, ನಿದ್ದೆ ಬರ್ತಾಯಿದೆ ನನಗೆ. ನೋಡೋಣ, ಬೇಗ ಮುಗ್ದು ಬೇಗ ಬಂದುಬಿಟ್ರೆ ಬೇಗ ಬಂದು ಮಲ್ಕೋಬೋದು. ಇವತ್ತು ಆ್ಯಕ್ಚುಲಿ ಸಂಡೇ ಬ್ಯುಸಿನೇ ಆಗೋಯ್ತು. ಲೇಟಾಗಿ ಎದ್ದು ಬೀಳ್ತಿದ್ವಿ, ಲೇಟಾಗಿ ಎದ್ದಿಲ್ಲ.
ನಿದ್ದೆನೇ ಮಾಡಿಲ್ಲ.
ಒಂದು 10 ನಿಮಿಷನೂ ಎಲ್ಲೂ ಕುತ್ಕೊಂಡು ಆ್ಯಕ್ಚುಲಿ ರೆಸ್ಟೇ ಮಾಡಿಲ್ಲ ಇವತ್ತು.
ಅಲ್ಲ, ನಿದ್ದೆನೇ ಮಾಡಿಲ್ಲ.
ಫುಲ್ ಡೇ ಬ್ಯುಸಿ. ಬಂದು ರೆಸ್ಟ್ ಮಾಡಬೇಕಷ್ಟೇ ನಾವು. ಫ್ರೆಂಡ್ಸ್, ಏನು ಗೊತ್ತಾ, ನನಗೆ ಯಾಕೋ ಗೊತ್ತಿಲ್ಲ, ಐಸ್ ಕ್ರೀಮ್ ತಿನ್ನಬೇಕು ಅನ್ನಿಸ್ತಾ ಇತ್ತು ಅಂದ್ಬಿಟ್ಟು ಅಂದೆ. ಇದೇನೋ ಏನೋ ಬ್ಲಿಂಕಿಟಲ್ಲಿ ಮಸ್ಟರ್ಡ್ ಆಯಿಲ್ ಬುಕ್ ಮಾಡಿದ್ನ, ಅದ್ರ ಜೊತೆಗೆ ಐಸ್ ಕ್ರೀಮು ಬುಕ್ ಮಾಡಿದೆ. ಎಷ್ಟೊಂದು ದಿನ ಆಗೋಗಿದೆ ಐಸ್ ಕ್ರೀಮ್ ತಿಂದು. ಆಗ ನನಗೆ 2 ಡೇಸ್ ಒಂದ್ಸಲ ಐಸ್ ಕ್ರೀಮ್ ಕೊಡ್ಸು ಅಂತ ಕೇಳ್ತಿದ್ದೆ. ಇವಾಗ ಆ್ಯಕ್ಚುಲಿ ಆಫೀಸ್ ಅಂದರೆ ಕೆಲ್ಸಕ್ಕೆ ಜಾಯ್ನ್ ಆದಮೇಲೆ ಐಸ್ ಕ್ರೀಮೇ ತಿನ್ನೋದು ಕಡಿಮೆ ಆಗೋಗಿದೆ. ತಿನ್ನೋದು ತಪ್ಪು, ಇದು ಅನ್ಹೆಲ್ದಿ, ಜಾಸ್ತಿ ಕ್ಯಾಲೋರಿ ಇರೋದೇ ಇದರಲ್ಲಿ. ಗೊತ್ತಿದ್ದೂ ಒಂದೊಂದು ಸಲ ತಿನ್ಬಿಡ್ತಿದ್ದೆ, ಅಂದರೆ ಕಂಟ್ರೋಲ್ ಆಗ್ತಾ ಇರಲಿಲ್ಲ, ತಿನ್ನಬೇಕು ತಿನ್ನಬೇಕು ಅಂತ. ಈ ಕೆಲ್ಸಕ್ಕೆ ಹೋದ್ಮೇಲೆ ಅಂತೂ ತಿನ್ನೋಕ್ಕಾಗಲ್ಲ. ತರ್ಸ್ಕೊಂಡಿದ್ದೀನಿ, ತಿನ್ನೋಣ. ಫ್ರೆಂಡ್ಸ್, ನಮ್ಮ ಅಣ್ಣ ಬಂದಿದ್ದಾರೆ, ಹರ್ಷಿ ಬಂದಿದ್ದಾರೆ. ನನ್ನನ್ನು ಎಲ್ಲೋ ಕರ್ಕೋಗ್ಬೇಕಿತ್ತು, ಅವರು ನನ್ನ ಬಿಟ್ಬಿಟ್ಟು ಹೋದ್ರು.
ಅಯ್ಯೋ,
ಹೆಂಗೋ ಹೋಗೋಣ ಅನ್ಕೊಂಡಿದ್ದೆ ತಾನೇ. ವಿಡಿಯೋದಲ್ಲೂ ಹೇಳಿದ್ದೀನಿ ಅಲ್ವಾ ಫ್ರೆಂಡ್ಸ್, ನಮ್ಮ ಅಣ್ಣ ಬರ್ತಾನೆ, ನಮ್ಮ ಅಣ್ಣನ ಜೊತೆ ಏನೋ ಒಂಚೂರು ಕೆಲಸ ಇದೆ ಹೋಗೋಣ ಅಂತ. ಇವರಿಬ್ರು ಗಂಡ ಹೆಂಡತಿ ಮಾತ್ರ ಇಬ್ಬರೇ ಹೋಗ್ಬಿಟ್ಟು ಬಂದವ್ರೆ.
ಬರ್ಲಿಲ್ಲ ಅವರು, ಫುಲ್ ಬ್ಯುಸಿ, ಬರಲ್ಲ ಲೇಟ್ ಆಗುತ್ತೆ ಅಂದ್ರು.
ನಾವು ಕೆಡಿಸ್ಕೊಂಡೆಲ್ಲ ಒಂದು ನೈಟ್.
ಅವ್ರು ಕೆರೆಸ್ಕೊಂಡು ಫುಲ್ ಫಿಗರ್ ಆಗಿ ಬಂದಿದ್ದಾರೆ.
ನಾನು ಕಾರ್ ಅಲ್ಲೇ ಕಾರ್ ನಿಲ್ಸಿದೆ ನಾನು, ಈಚೆನೆ ನಿಲ್ಸಿದೆ.
ನಾ ಹೌದು ನಾವು ಹೇಳಿದ್ವಿ ಅಣ್ಣ, ಅದೇ ಟೈಮ್ ಆಗೋಯ್ತಲ್ಲ, 5 ಗಂಟೆ ಅಂದರೆ ಹೋಗಿ ಬರೋಷ್ಟ್ರಲ್ಲಿ ಒಂದು 6:30 7 ಗಂಟೆ ಆಗೋಯ್ತು.
ಏನು ಆಯ್ತು, ಕಾರಲ್ಲಿ ಹೋಗ್ಬೋದು ಬೆಳಿಗ್ಗೆ.
ಎಲ್ಲ ಒಟ್ಟಿಗೆ ಹೊಟ್ಟೋಗೋಣ, ಸುಮ್ಮನೆ ನಿಂದೊಂದು ಟೂ ವೀಲರು ನನ್ನೊಂದು ಟೂ ವೀಲರು.
ಆ ರೋಡಲ್ಲಿ ಕಾರು ನೀವು ಜಾಮ್ ಆಯ್ತಿತ್ತು ಅಷ್ಟೇ. ನನಗೆ ಲೊಕೇಶನ್ ಇಲ್ಲೇ ತೋರಿಸ್ತಾ ಐತಲ್ಲ, ಏ ಒಳ್ಳೆ ಸಿಗ್ನಲ್ ಇಂದ ಎಂಟ್ರಿ ಆಗಿದ ತಕ್ಷಣ ಇಲ್ಲೇ ಲೊಕೇಶನ್ ರೈಟ್ ಸೈಡ್ ನೋಡಿದ್ರೆ ಗ್ರೌಂಡ್ ಅಲ್ಲಿ ಎಲ್ಲ ಪ್ಯಾಂಟ್ಗಳೆಲ್ಲ
ಹೇಳಮ್ಮ, ಹೇಳು ಹೇಳಮ್ಮ. ಅಮ್ಮ ಸ್ವಲ್ಪ ಒಂದ್ ನನಗ್ ಊಟ ಬೇಡ, ಅವ್ರಿಗಷ್ಟೇ ರೈಸ್ ಇಡಮ್ಮ.
ನೀನು ಅದೇ ಅನ್ಕೊಂಬಿಟ್ಟ.
ಇದೇ ಇರ್ಬೇಕು ನೋಡು ಇದಾ ಅದು.
ಹಾ ಸರಿ.
ಏ ಥು, ಏನ್ achieve ಮಾಡ್ತೀರಾ ಸಂಪತ್, ಇಲ್ಲಿಗೆಲ್ಲ ಕರ್ಕೊಂಡ್ ಬರ್ತೀರಾ ನೋಡಿ, ಎಷ್ಟ್ ತರ ಐತೆ ಟ್ರೆಂಡ್ ತಗೋ.
vinutha ಇಲ್ಲಿ ಬಂದ್ವಿ ಇವಾಗ ಬಟ್ಟೆ ತಗೊಂಡು. ಹಾ ಬರ್ತೀವಿ, ಹಾ ಬರ್ತೀವಿ ಬರ್ತೀವಿ.
ಇವತ್ತು ಬೇರೆ ಅಲ್ಲಿ ಸಂಡೆ ಬಜಾರ್ ತರ ಇದೆ.
ಹೌದು,
ಅವ್ರದ್ದು ಇನ್ನೊಂದು ಅಂಗಡಿ ಐತೆ ಸಂಪತ್, ಇನ್ನೂ ಒಂದು ಅಂಗಡಿ ಅಲ್ಲೇ ಐತೆ
ಹಾ ಸರಿ ಆಯ್ತು.
ಹೇಳ್ದ ಅವನು.
ಹೊಯ್ಸಳ ಸರ್ಕಲ್ ಅಲ್ಲಿ, ಅಲ್ಲೂ ಕಲೆಕ್ಷನ್ ಇದೆ.
ಅವ್ರಿಗೊಬ್ರಿಗೆ ರೈಸ್ ಇಡು ಸಾಕು, ನಂಗೆ ಊಟ ಬೇಡ
ಅಂದ್ರೆ ಇಲ್ಲೇ ಜಾಸ್ತಿ ಇರೋದು ಕಲೆಕ್ಷನ್.
ಇಲ್ಲೇ ಇತ್ತು ತಾನೇ, ತಿನ್ಕೊಂಡು ಹೋಗ್ಬೋದಿತ್ತು.
ಅಕ್ಕ, ಬೇಡ ಅಕ್ಕ, ಅವ್ರಿಗೆ ತಾನೆ.
ಏ ರೈಸೇ ತಿನ್ನಂಗಿಲ್ವಲ್ಲ ನೈಟ್ ಹೊತ್ತು
ಅಲ್ಲ, ಇಲ್ಲಿ ಚಿಕನ್ ಗ್ರೇವಿ
ಮತ್ತೆ ಇನ್ನೇನ್ ತಿಂತೀರಾ ರೈಸ್?
ಎಲ್ಲ ಇಷ್ಟು ರೈಸ್
ಮನೇಲೆ
ಅಕ್ಕ ಇಲ್ಲೊಂದು ಪೀಸ್ ಇಷ್ಟು ತಿಂತಾರ, ಅಲ್ಲೋಗಿ ಇಷ್ಟು ರೈಸ್ ಅಷ್ಟೇ ಅಕ್ಕ.
ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣ ಅವ್ರ ಅತ್ತೆ ಮನೆಗೆ ಹೋಗಿ ಊಟ ಮಾಡ್ಬೇಕಂತೆ.
ಸರಿ.
ಇಲ್ಲಿ ಕ್ಯಾಮ್ರಾ
ನಂಗೆ ಅದೇನೋ ಅಲ್ಲಿ ನೋಡಕ್ ಬರೋ, ನನ್ನನ್ನು ನಾನು ನೋಡ್ಕೊಂಡು ಮಾತಾಡ್ತಾ ಇದ್ದೆ.
ಅದು ಒಂದು ಬೇರೆ ಕಡೆ ನೋಡಿದ ಟೋಟಲ್ ಮಾತಾಡೋದು.
ಕೈಯೇ ನೋವು ಬಂದ್ಬಿಡ್ತು ನೋಡಿ ಫ್ರೆಂಡ್ಸ್. ನಮ್ಮ ಮನೇಲಿ ನಾನು ಗೀ ರೈಸ್ ಮಾಡಿ ಚಿಕನ್ ಕುರ್ಮಾ ಮಾಡಿದ್ದೀನ. ಬಂದು ನಮ್ಮ ಮನೆಗೆ ಊಟ ಮಾಡ್ಕೊಂಡು ಹೋಗ್ರಿ ಅಂದ್ರೆ ಇಲ್ವಂತೆ. ಅವ್ರ ಅತ್ತೆ ಮನೆಗೆ ಹೋಗ್ಬಿಟ್ಟು ಏನೋ ಪಪ್ಪು ಮಾಡಿದ್ರಾ?
ಇಲ್ಲ, ಸೊಪ್ಪು ಪಪ್ಪು.
ಅದೇ ಪಪ್ಪುನೇ. ಅಯ್ಯೋ ದೇವ್ರೇ. ಸೊಪ್ಪು ಪಪ್ಪು ಅಂದ್ರೇನ? ಪಪ್ಪು ಅಂದ್ರೂ ಅದೇ ತಾನೇ ಸೊಪ್ಪು ಪಪ್ಪು
ಇಲ್ಲ, ಬೇಳೆ ಪಪ್ಪು ಅನ್ನೋದು, ಬೇಳೆ ಪಪ್ಪು.
ಸೊಪ್ಪಾಕಿ ಬೇಳೆ ಸಾಂಬಾರ್ ಮಾಡಿದ್ದೀನಿ ಅಷ್ಟೇ.
ಅಲ್ಲ, ಸೊಪ್ಪು ಪಪ್ಪು ಅಂತಾರೆ ಅಣ್ಣ.
ಬೇಳೆಗೆ ಪಪ್ಪು ಅಂದ್ರೆ ಬೇಳೆ, ಹಾ ಸೊಪ್ಪು ಹಾಕ್ತಾರೆ.
ಏನೋ ಗೊತ್ತಿಲ್ಲ ಫ್ರೆಂಡ್ಸ್ ನಂಗೆ. ನಮ್ಮ ಓನರ್ ಆಂಟಿ ಹೇಳಿದ್ದು ಪಪ್ಪು.
ಅದು ಪಪ್ಪು ಅನ್ನೋದು ತೆಲುಗುನಲ್ಲಿ
ಹ್ಞೂ, ಅದೇ
ಪಪ್ಪು ಅಂದ್ರೆ ಗಟ್ಟಿ
ಬೇಳೆ.
ಅದೇ ಗಟ್ಟಿನೇ.
ಬರುತ್ತೆ, ನಾವ್ ಹಂಗ್ ಮಾಡಿಲ್ಲ ತೆಳ್ಳ
ಇಲ್ಲ, ಪಪ್ಪು ಅಂದ್ರೆ ಬೇಳೆಗೆ ಪಪ್ಪು ಅನ್ನೋದು.
ಬೇಳೆಗೆ.
ಪಪ್ಪು ಸಾಂಬಾರು ಅಂತ, ಬೇಳೆ ಸಾಂಬಾರ್ಗೆ ಪಪ್ಪು ಸಾಂಬಾರು.
ಅಯ್ಯೋ ಯಾವುದೋ ಒಂದು ಬಿಡಿ. ಒಟ್ನಲ್ಲಿ ನಾವು ಸೊಪ್ಪು ಪಪ್ಪು ಮಾಡಿದಾರಂತೆ. ನಮ್ಮ ಮನೆ ಚಿಕನ್ ಗ್ರೇವಿ ಇರೋದು, ಗೀ ರೈಸ್ ಇರೋದು ಬೇಡವಂತೆ ಇವ್ರಿಗೆ, ಅಲ್ಲೋಗೇ ತಿನ್ಬೇಕಂತೆ. ಆಯ್ತು
ಹಂಗೆಲ್ಲ ಏನಿಲ್ಲ, ಇಲ್ಲಿ ಮಕ್ಕಳು ತಿನ್ಲಿ ಬಿಡು.
ಧನ್ಯವಾದಗಳು.
ಫ್ರೆಂಡ್ಸ್, ಇವಾಗ ಎಲ್ಲ ಮುಗ್ದಿದೆ. ನಾವೀಗ ಹೊರಡ್ತಾ ಇದ್ವಿ. ಟೈಮು 10:15 ಆಗಿದೆ. ಇವತ್ತು ಬೇಗ ಮುಗೀತು. ನಾನೆಲ್ಲ ಇಲ್ಲಿ ಬಂದು ಕುತ್ಕೊಂಡೆ, ಇವರು ಎಲ್ಲ ಆಟೋ ಕ್ಲೀನ್ ಮಾಡ್ತಾ ಇದ್ದಾರೆ. ಹಲೋ ಯಜಮಾನ್ರೆ, ಹಲೋ ಗುರು, ವಾ
ಹಾ, ಏನು
ಕೇಳಿಸ್ತಲ್ವ ನಂಗೆ ಕೂಗ್ತಾ ಇರೋದು?
ಹೇಳಿ ಸರ್.
ಏನ್ ಮಾಡ್ತಿದ್ಯಾ?
ಕ್ಲೀನ್ ಮಾಡ್ತಾನೆ.
ಕ್ಲೀನ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಮತ್ತೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಫುಲ್ಲು ಬ್ಯುಸಿ ಬ್ಯುಸಿ ಆಗಿತ್ತು. ಆ್ಯಕ್ಚುಲಿ ಒಂದು 10 ಮಿನಿಟ್ಸು ಸುಧಾ ನಾವು ಕುತ್ಕೊಂಡೇ ಇಲ್ಲ ಇವತ್ತು. ಬೆಳಗ್ಗೆ ಎದ್ದು ತಾವಿಂದ ರೆಡಿ ಆಗೋದು, ದೇವಸ್ಥಾನಕ್ಕೆ ಹೋಗೋದು, ಮತ್ತು ಅಮ್ಮನ ಮನೆಗೆ ಹೋಗೋದು, ಅಮ್ಮನ ಮನೆಯಿಂದ ಬರೋದು, ಮನೆ ಹುಡ್ಕೋದು, ಹಿಂಗೆ ಆಗೋಯ್ತು. ಬಂದಿದ ತಕ್ಷಣ ಅಡುಗೆ ಮಾಡೋದು, ಮತ್ತೆ ಹೋಟ್ಲಿಗೆ ಹಂಗೆ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡೆ ಹೋಟ್ಲಿಗೆ ರೆಡಿ ಮಾಡ್ಕೊಂಬಿಟ್ಟೆ ಇವತ್ತು. ಹಿಂಗಿತ್ತು ಇವತ್ತು ಫುಲ್ಲು ರೆಸ್ಟ್ ಇಲ್ಲ. ಇವಾಗ ಹೋಗಿ ರೆಸ್ಟ್ ಮಾಡೋದಷ್ಟೇ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹಾಂ, tata, bye bye, good night.
Bye bye, good night.